ಇದು ನಿಮ್ಮ ಎದೆ ನಡುಗಿಸುವ ಸ್ಟೋರಿ. ಇದೊಂದು ಭಯಾನಕ ಫಿಶ್ ಕರಿ ಕಥೆ. ಇಲ್ಲಿ ಮೂವರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಅಮ್ಮ, ಅವಳ ಇಬ್ಬರು ಹೆಣ್ಣು ಮಕ್ಕಳು ನಿಗೂಢವಾಗಿ ಸತ್ತಿದ್ರು. ಆದರೆ ಇದು ಸಹಜ ಸಾವಲ್ಲ, ಬದಲಿಗೆ ಇದೊಂದು ವ್ಯವಸ್ಥಿತ ಕೊಲೆ ಅನ್ನೋದು ಗೊತ್ತಾದಾಗ ಎಲ್ಲರೂ ಶಾಕ್ ಆಗಿದ್ರು. ಯಾಕಂದ್ರೆ ಹಂತಕರು ಇವರ ಆತ್ಮೀಯರೇ ಆಗಿದ್ರು. ಹಾಗಾದ್ರೆ ಏನಿದು ಫಿಶ್ ಕರಿ ಹತ್ಯಾ ಸರಣಿ? ಆ ಮೂವರು ತಿಂದ ಮೀನ್ ಸಾರಲ್ಲಿ ಏನಿತ್ತು? ಅದರಲ್ಲಿ ಯಾರಾದರೂ ವಿಷ ಬೆರೆಸಿದ್ರಾ? ಯಾವ ವಿಷ ಅದು? ಇವರಿಗೆ ವಿಷ ಕೊಟ್ಟವರು ಯಾರು? ಆ ಕಿರಾತಕರು ಹೇಗೆ ಸಿಕ್ಕಾಕೊಂಡ್ರು? ಇಷ್ಟೊಂದು ಭಯಾನಕವಾಗಿ ಕೊಲೆ ಮಾಡೋ ಉದ್ದೇಶವೇನು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ಅದೊಂದು ಸುಂದರ ಸಂಸಾರ. ಅಪ್ಪ, ಅಮ್ಮ, ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡ ಮಗಳ ಹೆಸರು ದಿವ್ಯಾ, ಚಿಕ್ಕವಳು ಪ್ರಿಯಾಂಕಾ. ದಿವ್ಯಾಗೆ ಡೆಲ್ಲಿಯ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆ ಮದುವೆ ಆಗಿತ್ತು. ಅವನ ಹೆಸರು varun arora. ಚಿಕ್ಕ ಮಗಳು ಪ್ರಿಯಾಂಕಾ ಲಂಡನ್ನಲ್ಲಿ ಓದ್ತಾ ಇದ್ಲು. ದಿವ್ಯಾಗೆ ಮದುವೆಯಾಗಿ ಆರು ವರ್ಷ ಆದರೂ ಮಕ್ಕಳಾಗಿರ್ಲಿಲ್ಲ. ಅದಕ್ಕೆ I V F ಮೂಲಕ ಮುದ್ದಾದ ಎರಡು ಅವಳಿ ಮಕ್ಕಳು ಪಡಿತಾರೆ. ಹೀಗಿರುವಾಗ ಒಮ್ಮೆ ಪ್ರಿಯಾಂಕಾ ಲಂಡನ್ನಿಂದ ಅಪ್ಪ ಅಮ್ಮನನ್ನ ನೋಡ್ಕೊಂಡು ಹೋಗೋಕೆ ಭಾರತಕ್ಕೆ ಬರ್ತಾಳೆ. ದಿವ್ಯಾ ಮತ್ತೆ ಕನ್ಸೀವ್ ಆಗ್ತಾಳೆ. ಬಟ್ ಕಾಂಪ್ಲಿಕೇಶನ್ ಇದೆ ಅಂತ ಅಬಾರ್ಷನ್ ಮಾಡಿಸ್ಬಿಡ್ತಾರೆ. ಇದಾದ ಎರಡೇ ತಿಂಗಳಲ್ಲಿ ಹೊಟ್ಟೆ ನೋವಿನಿಂದಾಗಿ ಪ್ರಿಯಾಂಕಾ ಸತ್ತು ಹೋಗ್ತಾಳೆ. ಅವಳ ಹಿಂದೆ ಅವಳ ಅಕ್ಕ ದಿವ್ಯಾ ಮತ್ತು ತಾಯಿ ಅನಿತಾ ಸತ್ತು ಹೋಗ್ತಾರೆ. ಈ ಮೂವರ ಸಾವಿಗೆ ಮೀನ್ ಸಾರು ಕಾರಣ ಅನ್ನೋದು ಗೊತ್ತಾಗುತ್ತೆ. ಅರೆ, ಮೀನ್ ಸಾರಿಗೂ ಈ ಮೂವರ ಸಾವಿಗೂ ಏನ್ ಕಾರಣ? ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ನ್ಯೂ ಡೆಲ್ಲಿಯಿಂದ. ಅವತ್ತು ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದು. ನವದೆಹಲಿಯ ಇಂದರ್ಪುರಿಯಲ್ಲಿದ್ದ ದೇವೇಂದರ್ ಮೋಹನ್ ಶರ್ಮಾ ಅವರ ಚಿಕ್ಕ ಮಗಳು ಪ್ರಿಯಾಂಕಾಗೆ ಅಚಾನಕ್ಕಾಗಿ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತೆ. ಅವಳಿಗೆ ಇಪ್ಪತ್ತೇಳು ವರ್ಷ, ಇನ್ನೂ ಮದುವೆ ಆಗಿರಲಿಲ್ಲ. ಪ್ರಿಯಾಂಕಾಗೆ ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಆಗ್ತಿರುತ್ತೆ. ಅಮ್ಮನ ಹತ್ರ ಬಂದು, ಅಮ್ಮ ಯಾಕೋ ಹೇಗೇಗೋ ಆಗ್ತಾ ಇದೆ, ತಡ್ಕೊಳ್ಳೋಕಾಗ್ತಿಲ್ಲ, ಕೈ ಕಾಲೆಲ್ಲ ನಂಬಾಗ್ತಿದೆ ಅಂತಾಳೆ. ಕೂಡಲೇ ಅಪ್ಪ ಅಮ್ಮ ಅವಳನ್ನ ಡೆಲ್ಲಿಯ ಅಪೋಲೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಡ್ಮಿಟ್ ಕೂಡ ಮಾಡ್ತಾರೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಆದರೆ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಅವಳ ಆರೋಗ್ಯದಲ್ಲಿ ಒಂಚೂರು ಸುಧಾರಣೆ ಆಗಲ್ಲ. ಬದಲಿಗೆ ಹೊಟ್ಟೆ ನೋವು ಇನ್ನೂ ಜಾಸ್ತಿ ಆಗಿತ್ತು. ಆರೋಗ್ಯ ಕಂಪ್ಲೀಟ್ ಹದಗೆಟ್ಟಿತ್ತು. ಅವಳ ಫುಲ್ ದೇಹ ಸೆಟೆದು ಹೋಗಿತ್ತು. ಎರಡು ದಿನ ಆದರೂ ನೋವು ಕಡಿಮೆನೇ ಆಗಲ್ಲ. ಅದಕ್ಕೆ ಫೆಬ್ರವರಿ ಮೂರಕ್ಕೆ ಅಪೋಲೋ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿಕೊಂಡು B L K Max super speciality ಹಾಸ್ಪಿಟಲ್ಗೆ ಪ್ರಿಯಾಂಕಾಳನ್ನು admit ಮಾಡ್ತಾರೆ.
ಅಲ್ಲಿನ ಡಾಕ್ಟರ್ಸ್ ತಕ್ಷಣ ಚಿಕಿತ್ಸೆ ಸ್ಟಾರ್ಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್, ಯುರಿನ್ ಟೆಸ್ಟ್, ಹೀಗೆ ಇಡೀ ಬಾಡಿ ಟೆಸ್ಟ್ ಮಾಡಿಸ್ತಾರೆ. ಆದರೆ ಅವಳಿಗೆ ಏನಕ್ಕೆ ಹೊಟ್ಟೆ ನೋವಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ. ಎಲ್ಲ ಟೆಸ್ಟ್ ರಿಪೋರ್ಟ್ನಲ್ಲೂ ನಾರ್ಮಲ್ ಇತ್ತು. ಹಾಗಾದರೆ ಪ್ರಿಯಾಂಕಾಗೆ ಏನಾಗಿತ್ತು? ಇಷ್ಟು ದೊಡ್ಡ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ರು ಡಾಕ್ಟರ್ಸ್ಗೆ ಇವಳ ಕಂಡೀಷನ್ ಬಗ್ಗೆ ಅನಲೈಸ್ ಮಾಡೋಕ್ಕಾಗ್ತಾ ಇರಲ್ಲ. ಕ್ಷಣ ಕ್ಷಣಕ್ಕೂ ಪ್ರಿಯಾಂಕಾ ಕಂಡೀಷನ್ ಹದಗೆಡೋಕೆ ಆರಂಭ ಆಗಿತ್ತು. ಪಾಪ ಹೊಟ್ಟೆ ನೋವು ತಡೆಯೋಕ್ಕಾಗದೆ ಒದ್ದಾಡ್ತಾ ಇದ್ಲು. ಅವಳ ಕೂದಲೆಲ್ಲ ಉದುರೋಕೆ ಸ್ಟಾರ್ಟ್ ಆಗಿತ್ತು. ಪ್ರಿಯಾಂಕಾ ಲಂಡನ್ನ ಬಾಯಸ್ ಬಿಸ್ನೆಸ್ ಸ್ಕೂಲ್ನಲ್ಲಿ ಓದ್ತಾ ಇದ್ಲು. ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಅಪ್ಪ ಅಮ್ಮನನ್ನ ನೋಡ್ಕೊಂಡು ಹೋಗೋಕೆ ಅಂತ ಭಾರತಕ್ಕೆ ಬಂದಿದ್ಲು. ಮನೆಗೆ ಬಂದವಳು ಹೀಗೆ ಆಸ್ಪತ್ರೆ ಪಾಲಾಗಿದ್ಲು. ಕಣ್ಮುಂದೆ ಮಗಳು ಒದ್ದಾಡ್ತಾ ಇರೋದನ್ನ ನೋಡಿ ಕುಟುಂಬದವರು ಗೋಳಾಡ್ತಾ ಇದ್ರು. ಒಂದು ವಾರ ಆದರೂ ಆರೋಗ್ಯದಲ್ಲಿ ಚೇತರಿಕೆ ಆಗಲ್ಲ. ಇವಳಿಗೆ ಏನ್ ರೋಗ ಬಾಧಿಸ್ತಾ ಇದೆ ಅನ್ನೋದು ಡಯಾಗ್ನೋಸ್ ಆಗಿರಲ್ಲ. ಡಾಕ್ಟರ್ಸ್ ಬೇಸಿಕ್ ಚಿಕಿತ್ಸೆ ಮುಂದುವರಿಸಿದ್ರು. ಅದು ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದು, ಅಂದರೆ ಇಲ್ಲಿಗೆ ಅಡ್ಮಿಟ್ ಆಗಿ ಹನ್ನೆರಡು ದಿನಗಳ ಬಳಿಕ ಪ್ರಿಯಾಂಕಾ ಸತ್ತೋಗ್ತಾಳೆ. ಪಾಪ ಅಪ್ಪ ಅಮ್ಮನನ್ನ ನೋಡ್ಕೊಂಡು ಹೋಗೋಕೆ ಅಂತ ಬಂದ ಮನೆ ಮಗಳು ಅಪ್ಪ ಅಮ್ಮನ ಕಣ್ಣೆದುರೇ ನರಳಿ ನರಳಿ ಪ್ರಾಣ ಬಿಟ್ಟಿದ್ಲು. ಆ ತಂದೆ ತಾಯಿಗೆ ಹೇಗಾಗಿರ್ಬೇಡ? ಹೆತ್ತ ಮಕ್ಕಳ ಸತ್ತ ದೇಹಕ್ಕೆ ಹೆಗಲು ಕೊಡೋದು, ಚಿತೆಗೆ ಅಗ್ನಿಸ್ಪರ್ಶ ಮಾಡೋದು, ಇಂಥ ನೋವು ಯಾವ ವೈರಿಗೂ ಬರದೇ ಇರಲಿ. ಪ್ರಿಯಾಂಕಾ ಸತ್ತು ಒಂದು ವಾರ ಕಳೆದಿತ್ತು ಅಷ್ಟೇ. ಆಗ ದೇವೇಂದರ್ ಶರ್ಮಾ ಅವರ ಹೆಂಡತಿ ಅರವತ್ತೆರಡು ವರ್ಷದ ಅನಿತಾ ಶರ್ಮಾಗೂ ಸೇಮ್ ಪ್ರಿಯಾಂಕಾಗೆ ಆದ ರೀತಿಯಲ್ಲೇ ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತೆ. ಮೊದಲಿಗೆ ಕಾಲು ನೋವು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹೊಟ್ಟೆ ನೋವು. ದುರಂತ ಅಂದರೆ ದೇವೇಂದರ್ ಅವರಿಗೂ ಹೊಟ್ಟೆ ನೋವು ಶುರುವಾಗುತ್ತೆ. ಇಬ್ಬರ ತಲೆ ಕೂದಲು ಉದುರೋಕೆ ಸ್ಟಾರ್ಟ್ ಆಗುತ್ತೆ. ಇದೇನಿದು ಹಿಂಗಾಗ್ತಿದೆಯಲ್ಲ, ಬಹುಶಃ ಮನೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಹರಡಿರಬಹುದು ಅನ್ಸುತ್ತೆ. ಎಲ್ಲರಿಗೂ ಒಂದೇ ಥರ ಸಿಂಪ್ಟಮ್ಸ್ ಕಾಣಿಸಿಕೊಂಡಿತ್ತು. ಇದಲ್ಲದೆ ಮನೆ ಕೆಲಸದವಳಿಗೂ ಅಚಾನಕ್ಕಾಗಿ ತುಂಬಾ ಆರೋಗ್ಯ ಕೆಟ್ಟೋಗುತ್ತೆ. ಮೂರೂ ಜನರನ್ನ ದೆಹಲಿಯ ಗಂಗಾರಾಮ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತಾರೆ. ಮೂವರ ಪೈಕಿ ಅನಿತಾ ಶರ್ಮಾರ ಹೆಲ್ತ್ ತುಂಬಾ ಕ್ರಿಟಿಕಲ್ ಆಗಿತ್ತು. ಅನಿತಾಳ ದೊಡ್ಡ ಮಗಳು ದಿವ್ಯಾಗೆ ನಾಲ್ಕು ವರ್ಷದ ಒಂದು ಗಂಡು ಮತ್ತು ಒಂದು ಹೆಣ್ಣು ಅವಳಿ ಮಕ್ಕಳಿದ್ರು. ತಂಗಿ ಮನೆಗೆ ಬಂದಿದ್ರಿಂದ ದಿವ್ಯಾ ಕೂಡ ಸ್ವಲ್ಪ ದಿನ ಅಮ್ಮನ ಮನೆಯಲ್ಲೇ ಇದ್ಲು. ಆದರೆ ಈ ಘಟನೆ ಆಗೋ ಒಂದು ದಿನ ಮುಂಚೆ ತನ್ನ ಮನೆಗೆ ರಿಟರ್ನ್ ಹೋಗಿದ್ಲು. ಅವಳು ಹೋದ ನಂತರ ಇಲ್ಲಿ ಎಲ್ಲರಿಗೂ ಹೀಗೆ ಆರೋಗ್ಯ ಸಮಸ್ಯೆ ಕಾಡಿತ್ತು. ಗಂಗಾರಾಮ್ ಆಸ್ಪತ್ರೆಯಲ್ಲಿನ ಡಾಕ್ಟರ್ಸ್ಗೂ ಇವರಿಗೆ ಏನು ಸಮಸ್ಯೆಯಾಗಿದೆ ಅನ್ನೋದು ಗೊತ್ತಾಗಲಿಲ್ಲ. ಯಾಕಂದರೆ ಮೂರೂ ಜನರ ರಿಪೋರ್ಟ್ ನಾರ್ಮಲ್ ಇತ್ತು. ಆದರೂ ಏನಕ್ಕೆ ಹೊಟ್ಟೆ ನೋವಾಗ್ತಾ ಇದೆ ಅನ್ನೋದು ಡಯಾಗ್ನೋಸ್ ಆಗಲೇ ಇಲ್ಲ. ಡಾಕ್ಟರ್ಸ್ ಕೂಡ ತಲೆ ಕೆಡಿಸಿಕೊಂಡಿದ್ರು. ಏನು ಮಾಡಬೇಕು, ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅವರಿಗೂ ಗೊತ್ತಾಗ್ತಿರ್ಲಿಲ್ಲ. ಆದರೂ ಬೇಸಿಕ್ ಚಿಕಿತ್ಸೆ ಕೊಡ್ತಾರೆ. ದೇವೇಂದ್ರ ಶರ್ಮಾ ಮತ್ತು ಕೆಲಸದವಳು ಸರಿ ಹೋಗ್ತಾರೆ. ಆದರೆ ಅನಿತಾರ ಆರೋಗ್ಯದಲ್ಲಿ ಒಂಚೂರೂ ಸುಧಾರಣೆ ಆಗಿರಲಿಲ್ಲ.
ಅವತ್ತು ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು ದೇವೇಂದ್ರ ಶರ್ಮಾಗೆ ದಿವ್ಯಾಳ ಗಂಡ varun arora ಫೋನ್ ಮಾಡ್ತಾನೆ. ಡ್ಯಾಡಿ, ಯಾಕೋ ದಿವ್ಯಾಳ ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ, ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಗಾಬರಿಯಲ್ಲಿ ಹೇಳ್ತಾನೆ. ಅಳಿಯನ ಮಾತು ಕೇಳಿ ಆಘಾತಗೊಂಡು ದೇವೇಂದ್ರ ಅಲ್ಲೇ ಕೂತ್ಕೊಬಿಡ್ತಾರೆ. ಈಗ ತಾನೇ ಚಿಕ್ಕ ಮಗಳ ಅಂತಿಮ ಸಂಸ್ಕಾರ ಮಾಡಿದ್ದೀವಿ, ಆ ನೋವು ಇನ್ನೂ ಮಾಸಿಲ್ಲ. ಹೆಂಡತಿ ಬೇರೆ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾಳೆ. ಈ ಮಧ್ಯೆ ದೊಡ್ಡ ಮಗಳ ಬಗ್ಗೆ ಬಂದ ಈ ನ್ಯೂಸ್ ದೇವೇಂದ್ರರನ್ನ ಘಾಸಿಗೊಳಿಸಿತ್ತು. ಇಡೀ ಜಗತ್ತಿನ ಕಷ್ಟ ದೇವರು ನಮಗೆ ಕೊಟ್ಬಿಟ್ಟಿದ್ದಾನಲ್ಲಪ್ಪ ಅಂತ ಬೇಜಾರು ಮಾಡ್ಕೋತಾರೆ. ತಕ್ಷಣ ದಿವ್ಯಾಳನ್ನ ಗಂಗಾರಾಮ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಆದರೆ ದುರಂತ ಅಂದ್ರೆ ಏನೋ ನ್ಯೂರಲಾಜಿಕಲ್ ಪ್ರಾಬ್ಲಮ್ನಿಂದಾಗಿ ಆರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ದಿವ್ಯಾ ಕೋಮಾಗೆ ಹೋಗ್ಬಿಡ್ತಾಳೆ. ಇವರ ಫ್ಯಾಮಿಲಿಯ ಹೆಲ್ತ್ ಸ್ಟಡಿ ಮಾಡಿದ ಡಾಕ್ಟರ್ಸ್ಗೆ ಇವರಿಗೆ ಯಾವುದೋ ಭಯಾನಕ ಇನ್ಫೆಕ್ಷನ್ ಆಗಿದೆ ಅನ್ನೋದು ಸ್ಲೋಲಿ ಡಾಕ್ಟರ್ಸ್ಗೆ ಅರ್ಥ ಆಗಿತ್ತು. ಇದೇ ಗಂಗಾರಾಮ್ ಆಸ್ಪತ್ರೆಯಲ್ಲಿ ರಿಟೈರ್ಡ್ ಬ್ರಿಗೇಡಿಯರ್ ಎಸ್ ಕಾಟೋಚ್ ಇದ್ರು. ಅವರು ಗಂಗಾರಾಮ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ನ ನಿರ್ದೇಶಕರಾಗಿದ್ದರು. ಅವರು ಶರ್ಮಾ ಫ್ಯಾಮಿಲಿಯ ಕೇಸ್ ಸ್ಟಡಿ ಮಾಡ್ತಾರೆ. ಕುಟುಂಬದ ಎಲ್ಲರಿಗೂ ಒಂದೇ ಸಿಂಪ್ಟಮ್ಸ್ ಇದೆ, ಆದರೆ ಕಾರಣ ಮಾತ್ರ ಗೊತ್ತಾಗ್ತಿಲ್ಲ. ಮೊದಲಿಗೆ ಶರ್ಮಾ ಅವ್ರ ಜೊತೆ ಮಾತಾಡ್ತಾರೆ. ಸರ್, ನಮ್ಮ ಕಿರಿಮಗಳು ಕೂಡ ಇದೇ ರೀತಿ ಹೊಟ್ಟೆ ನೋವಿಂದ ಒಂದು ವಾರ ಮುಂಚೆ ಸತ್ತೋದ್ಲು ಅಂತಾರೆ. ಅದು ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು. ಬ್ರಿಗೇಡಿಯರ್ ಎಸ್ ಕಾಟೋಚ್ ಅವರು ಎಲ್ಲರ ಹೆವಿ ಮೆಟಲ್ ಟೆಸ್ಟ್ ಮಾಡಿಸ್ತಾರೆ. ರಿಪೋರ್ಟ್ ಪಾಸಿಟಿವ್ ಬಂದಿತ್ತು. ಇದನ್ನು ನೋಡಿ ಡಾಕ್ಟರ್ಸ್ ಶಾಕ್ ಆಗಿದ್ರು. ಯಾಕಂದ್ರೆ ಈ ಕೇಸ್ ದೇಶದಲ್ಲೇ ರೇರೆಸ್ಟ್ ಆಫ್ ರೇರ್ ಮತ್ತು ಭಯಾನಕ ಕೇಸ್ ಅಂತ ಹೇಳಲಾಗಿತ್ತು. ವಿಶೇಷ ಅಂದ್ರೆ ಶತ್ರು ಇವರ ಮನೆಯಲ್ಲೇ ಇದ್ದ. ಥೇಲಿಯಂ ಇದೊಂದು ಕಲರ್ಲೆಸ್, ಟೇಸ್ಟ್ಲೆಸ್, ಆರ್ಡರ್ಲೆಸ್ ಅಂದರೆ ವಾಸನೆ ಇಲ್ಲದ ಒಂದು ಖತರ್ನಾಕ್ ಕೆಮಿಕಲ್. ಇದು ಹೈಲಿ ಟಾಕ್ಸಿಕ್. ಇದು ಮನುಷ್ಯನ ದೇಹ ಸೇರಿದ್ರೆ ಹೊಟ್ಟೆ ನೋವು, ವಾಂತಿ, ತಲೆ ಕೂದಲು ಉದುರೋದು, ದೃಷ್ಟಿ ಮಂಜಾಗೋದು ಮುಂತಾದ ಸಮಸ್ಯೆಯಾಗುತ್ತೆ. ನಿಧಾನಕ್ಕೆ ನರದೌರ್ಬಲ್ಯದ ಸಮಸ್ಯೆ ಆರಂಭವಾಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ದೇಹ ಸೇರಿದ್ರೆ ಮನುಷ್ಯನ ಪ್ರಾಣವೂ ಹೋಗುತ್ತೆ. ಚೈನಾದ ಯುವತಿಯೊಬ್ಬಳು ಇದೇ ಥೇಲಿಯಂನಿಂದಾಗಿ ಹಲವು ವರ್ಷಗಳ ಬಳಿಕ ಮೃತಪಟ್ಟಿದ್ಲು. ಆದರೆ ಕೆಮಿಸ್ಟ್ರಿ ವಿದ್ಯಾರ್ಥಿಯಾಗಿದ್ದ ಇವಳಿಗೆ ಈ ವಿಷ ಹಾಕಿದ್ಯಾರು ಅಂತ ಗೊತ್ತಾಗ್ಲೇ ಇಲ್ಲ. ಇದೇ ಕೆಮಿಕಲ್ ದಿವ್ಯಾ ಮತ್ತು ಅನಿತಾ ಶರ್ಮಾರ ದೇಹದಲ್ಲಿ ಜಾಸ್ತಿ ಪ್ರಮಾಣದಲ್ಲಿತ್ತು. ಥೇಲಿಯಂ ಇವರ ದೇಹ ಸೇರಿದ ಹೇಗೆ? ಇಷ್ಟೊಂದು ಖುಷಿಯಾಗಿದ್ದ ಕುಟುಂಬಕ್ಕೆ ಯಾರು ವಿಷ ಹಾಕಿರಬಹುದು? ಇವರನ್ನ ಕಂಡ್ರೆ ಯಾರಿಗೆ ಇಷ್ಟೊಂದು ದ್ವೇಷ? ಇಂಥ ಪ್ರಶ್ನೆಗಳು ಕಾಡ್ತಿದ್ವು. ಈ ಟೆಸ್ಟ್ ರಿಪೋರ್ಟ್ ಬಂದ ಕೆಲವು ದಿನಗಳ ಬಳಿಕ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅನಿತಾ ಶರ್ಮಾ ತೀರ್ಕೊಳ್ತಾರೆ. ದೇವೇಂದ್ರ ಶರ್ಮಾರ ಕಣ್ಮುಂದೆ ಹೆಂಡತಿ ಮತ್ತು ಮಗಳು ಸತ್ತು ಹೋಗಿದ್ರು. ಮತ್ತೊಬ್ಬ ಮಗಳು ಜೀವನ್ಮರಣದ ಮಧ್ಯೆ ಹೋರಾಡ್ತಾ ಇದ್ಲು.
ಮಾರನೇ ದಿನ ಬ್ರಿಗೇಡಿಯರ್ ಎಸ್ ಕಾಟೋಚ್ ಒಂದು ರಿಪೋರ್ಟ್ ರೆಡಿ ಮಾಡ್ತಾರೆ. ದೇವೇಂದ್ರ ಶರ್ಮಾರ ಇಡೀ ಫ್ಯಾಮಿಲಿಗೆ ಈ ಖತರ್ನಾಕ್ ಕೆಮಿಕಲ್ ನೀಡಲಾಗಿದೆ, ಇದರಿಂದಾನೇ ಅನಿತಾ ಶರ್ಮಾ ಮತ್ತು ಪ್ರಿಯಾಂಕಾಳ ಸಾವಾಗಿದೆ ಅಂತ ರಿಪೋರ್ಟ್ ರೆಡಿ ಮಾಡ್ತಾರೆ. ನಾರ್ಮಲಿ ಈ ಥರ ಏನಾದರೂ ಕೇಸ್ ಇದ್ರೆ ಮೊದಲು ಅನುಮಾನ ಬರೋದೇ ಮನೆ ಕೆಲಸದವರ ಮೇಲೆ. ಆದರೆ ಇಲ್ಲಿ ಮನೆ ಕೆಲಸದವಳಿಗೂ ತೀವ್ರ ಹೊಟ್ಟೆ ನೋವಾಗಿ ಅವಳು ಕೂಡ ಸಾವು ಬದುಕಿನ ನಡುವೆ ಹೋರಾಡಿ ಬಂದಿದ್ಲು. ಹೀಗಾಗಿ ಈ ಕೇಸ್ ಬೇರೆ ಕೇಸ್ಗಳಿಗಿಂತ ಡಿಫ್ರೆಂಟ್ ಆಗಿತ್ತು. ಈ ರಾಸಾಯನಿಕವನ್ನ ಇಲಿ ಮತ್ತು ಇನ್ನಿತರ ಕ್ರಿಮಿಕೀಟಗಳನ್ನು ಸಾಯಿಸೋಕೆ ಯೂಸ್ ಮಾಡ್ತಿದ್ರು. ಇದನ್ನ ಭಾರತ ಸರ್ಕಾರ ಬ್ಯಾನ್ ಮಾಡಿದೆ. ಹೀಗಾಗಿ ಇದು ಈಸಿಯಾಗಿ ಯಾರ ಕೈಗೂ ಸಿಗಲ್ಲ. ಮೆಡಿಕಲ್ ಸ್ಟೋರ್ನಲ್ಲಾಗಲಿ ಜನರಲ್ ಸ್ಟೋರ್ನಲ್ಲಾಗಲಿ ಇದನ್ನ ಮಾರೋ ಹಾಗಿಲ್ಲ. ಈಗ ಬರೀ ಇಂಡಸ್ಟ್ರಿಯಲ್ ಪರ್ಪಸ್ಗಷ್ಟೇ ಯೂಸ್ ಮಾಡ್ತಾರೆ. ಇದಕ್ಕೂ ಗೌರ್ಮೆಂಟ್ನಿಂದ ಪರ್ಮಿಷನ್ ಹಾಗೂ ಲೈಸೆನ್ಸ್ ತಗೊಂಡಿರಬೇಕು. ಕಂಪ್ನಿಯಿಂದ ಕಂಪ್ನಿಗಷ್ಟೇ ಸೇಲ್ ಮತ್ತು ಪರ್ಚೇಸ್ ಮಾಡೋಕೆ ಅನುಮತಿ ಇದೆ. ಹೀಗಿರುವಾಗ ಇವ್ರ ಕೈಗೆ ಇದು ಹೇಗೆ ಸಿಕ್ತು? ದೇವೇಂದ್ರ ಶರ್ಮಾ ಈ ಬಗ್ಗೆ ತಲೆಕೆಡಿಸಿಕೊಳ್ತಾರೆ. ಬಹುಶಃ ಅಳಿಯ ವರುಣ್ ಅರೋರಾ ಕೈವಾಡ ಇರಬಹುದಾ ಅಂತ ಯೋಚಿಸ್ತಾರೆ. ಅವರಿಗೆ ಇಂಥ ಆಲೋಚನೆ ಬರೋಕೆ ಕಾರಣವೂ ಇತ್ತು. ಅವತ್ತು ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೊಂದು ದೇವೇಂದ್ರ ಶರ್ಮಾ ಮನೆಗೆ ಅಳಿಯ ವರುಣ್ ಅರೋರಾ ಬಂದಿದ್ದ. ಅವತ್ತು ದೇವೇಂದ್ರ ಶರ್ಮಾ ಮನೆಯಲ್ಲಿ ದೇವೇಂದ್ರ, ಅನಿತಾ, ದಿವ್ಯಾ ಮತ್ತು ಅವಳ ಮಕ್ಕಳು ಇದ್ರು. ಯೂಶ್ವಲಿ ವರುಣ್ ಮಾವನ ಮನೆಗೆ ಬರಲ್ಲ, ಆದರೆ ಆವತ್ತು ಸಡನ್ ಆಗಿ ಬಂದಿದ್ದನ್ನ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟಿದ್ರು. ಜೊತೆಗೆ ಬಿಸಿ ಬಿಸಿ ಬಾಸಾ ಫಿಲೆಟ್ ಮೀನ್ ಸಾರು ತಗೊಂಡು ಬಂದಿದ್ದ. ಅರೆ ಏನಿದು, ಅಳಿಯಂದ್ರು ಮೀನ್ ಸಾರೆಲ್ಲ ಮಾಡ್ಕೊಂಡು ಬಂದಿದ್ದಾರಲ್ಲ, ಯಾಕೆ ಸಡನ್ ಈ ಚೇಂಜಸ್ ಅನ್ಕೊಂಡ್ರು. ಏನೋ ಬಿಡು, ಹೆಂಡತಿಗೋಸ್ಕರ ತಂದಿರಬಹುದು ಅನ್ಕೊಂಡು ಸುಮ್ಮನಾಗ್ತಾರೆ. ಅತ್ತೆ ಮಾವ ಹೆಂಡತಿಗೆ ತಾನೇ ಮೀನ್ ಸಾರು ಬಡಿಸ್ತಾನೆ. ಎಲ್ಲರೂ ಸಖತ್ತಾಗಿದೆ ಅನ್ಕೊಂಡು ತಿಂತಾರೆ. ಮನೆ ಕೆಲಸದವಳಿಗೂ ಕೊಡ್ತಾನೆ. ಆದರೆ ಮಕ್ಕಳು ಮೀನು ತಿನ್ನಲ್ಲ. ಯಾಕಂದರೆ ಅವನು ಮನೆಗೆ ಬಂದು ಸ್ವಲ್ಪ ಹೊತ್ತಲ್ಲೇ ಮಕ್ಕಳಿಗೆ ಹಾಲು ಕುಡಿಸ್ಬಿಟ್ಟಿದ್ದ. ಆದರೆ ಮನೆಯಲ್ಲಿ ಪ್ರಿಯಾಂಕಾ ಇರಲಿಲ್ಲ. ಫ್ರೆಂಡ್ಸ್ ಜೊತೆ ಲಂಚ್ಗೆ ಹೋಗಿದ್ಲು. ಬರುವಾಗ ಸಂಜೆ ಏಳು ಗಂಟೆ ಆಗಿತ್ತು. ಆಶ್ಚರ್ಯ ಅಂದರೆ ಅವಳು ಬರೋ ತನಕ ಕಾದು ಅವಳಿಗೂ ಫೋರ್ಸ್ ಮಾಡಿ ಎರಡು ದೊಡ್ಡ ಫಿಶ್ ಪೀಸ್ ತಿನ್ನಿಸ್ತಾನೆ. ಆಮೇಲೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಗ್ರೇಟರ್ ಕೈಲಾಶ್ನಲ್ಲಿದ್ದ ತನ್ನ ಮನೆಗೆ ಹೋಗ್ಬಿಡ್ತಾನೆ. ಇದೆಲ್ಲವನ್ನ ದೇವೇಂದ್ರ ನೆನಪು ಮಾಡ್ತಾರೆ. ಆವತ್ತು ನೀವು ನಮ್ಮ ಜೊತೆ ಊಟ ಮಾಡಿ ಅಂದರೆ ಅವನು ತಿಂದಿರಲಿಲ್ಲ, ನನಗೆ ಹೊಟ್ಟೆ ತುಂಬಿದೆ, ಅದು ಅಲ್ಲದೆ ನಾನು ಯಾವುದೋ ಕಾಮಿಡಿ ಶೋಗೆ ಹೋಗಿದ್ದೆ, ಅಲ್ಲಿ ನಕ್ಕು ನಕ್ಕು ನನ್ನ ಚೀಕ್ಸ್ ಎಲ್ಲ ನೋವಾಗ್ತಿದೆ ಅಂತ ಹೇಳಿದ್ದನ್ನ ನೆನಪು ಮಾಡ್ಕೋತಾರೆ. ಇದಾದ ಮಾರನೇ ದಿನದಿಂದನೇ ಎಲ್ಲರಿಗೂ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದ್ದು. ಮೊದಲು ಹೊಟ್ಟೆ ನೋವು ಬಂದಿದ್ದು ಪ್ರಿಯಾಂಕಾಗೆ, ಯಾಕಂದರೆ ಅವಳು ಎರಡು ದೊಡ್ಡ ಫಿಶ್ ಪೀಸಸ್ ತಿಂದಿದ್ಲು. ನಂತರ ದೇವೇಂದ್ರ, ಅನಿತಾ, ದಿವ್ಯಾ ಮತ್ತು ಮನೆ ಕೆಲಸದಾಕೆ, ಹೀಗೆ ಮೀನು ತಿಂದ ಎಲ್ಲರಿಗೂ ಆರೋಗ್ಯ ಕೆಟ್ಟಿತ್ತು. ಹಾಗಾದರೆ ಆ ಫಿಶ್ನಲ್ಲೇ ಏನೋ ಇರಬೇಕು, ಬಲವಂತವಾಗಿ ನಮಗೆಲ್ಲ ತಿನ್ನಿಸಿದ್ದಾನೆ, ತಾನು ತಿಂದಿಲ್ಲ, ಮಕ್ಕಳಿಗೂ ತಿನ್ನಿಸಿಲ್ಲ ಅಂದರೆ ಏನರ್ಥ?
ಅಳಿಯ ವರುಣ್ ಅರೋರಾ ಮೇಲೆ ಸಣ್ಣದಾಗಿ ಅನುಮಾನ ಬಂದಿತ್ತು. ಈ ವರುಣ್ ಅರೋರಾ ಆಗರ್ಭ ಶ್ರೀಮಂತ. ಗ್ರೇಟರ್ ಕೈಲಾಶಲ್ಲಿ ದೊಡ್ಡ ಮನೆ ಇದೆ, ರಿಯಲ್ ಎಸ್ಟೇಟ್ ಮಾಡ್ತಿದ್ದ. ಬರೀ ಬಾಡಿಗೆನೆ ಹತ್ತತ್ರ ನಾಲ್ಕು ಲಕ್ಷ ರೂಪಾಯಿ ಬರ್ತಾ ಇತ್ತು. ಇದೆಲ್ಲ ನೋಡಿ ದೇವೇಂದ್ರ ತನ್ನ ಮಗಳ ಮದುವೆಯನ್ನ ಈ ವರುಣ್ ಜೊತೆಗೆ ಮಾಡಿದ್ರು. ಬಟ್ ಈಗ ನೋಡಿದ್ರೆ ಇವನ್ ಬಂದು ಹೋದಾಗಿಂದ ಮನೆಯಲ್ಲಿ ಸಾಲು ಸಾಲು ಸಾವುಗಳಾಗಿವೆ. ಇದೇ ಅನುಮಾನದ ಮೇಲೆ ದೇವೇಂದ್ರ ಶರ್ಮಾ ಇಂದರ್ಪುರಿ ಪೊಲೀಸ್ ಸ್ಟೇಷನ್ನಲ್ಲಿ ವರುಣ್ ವಿರುದ್ಧ ಕಂಪ್ಲೇಂಟ್ ದಾಖಲಿಸ್ತಾರೆ. ಅದು ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು. ಪೊಲೀಸರು ವರುಣ್ನನ್ನ ಅರೆಸ್ಟ್ ಮಾಡ್ತಾರೆ. ಅನಿತಾ ಶರ್ಮಾ ಅಟಾಪ್ಸಿ ರಿಪೋರ್ಟ್ ಬಂದಿತ್ತು. ಅವರ ದೇಹದಲ್ಲಿ ಕೆಮಿಕಲ್ ಪಾರ್ಟಿಕಲ್ಸ್ ಇರೋ ಬಗ್ಗೆ ಹೇಳಲಾಗಿತ್ತು. ಹೀಗಾಗಿ ಪೊಲೀಸರು ದೇವೇಂದ್ರ ಮನೆಗೆ ಬಂದು ಸರ್ಚ್ ಮಾಡ್ತಾರೆ. ಅಲ್ಲಿ ಕೆಮಿಕಲ್ನ ಟ್ರೇಸಸ್ ಸಿಕ್ಕಿತ್ತು. ಇದೇ ಆಧಾರದ ಮೇಲೆ ಪೊಲೀಸರು ವರುಣ್ನ ಲ್ಯಾಪ್ಟಾಪ್ ಮತ್ತು ಮೊಬೈಲ್ ವಶಕ್ಕೆ ತಗೊಳ್ತಾರೆ. ಬಹುಶಃ ಬೇರೆ ಹುಡುಗಿಯ ಲಫಡ ಇರಬಹುದಾ ಅಂತ ಚೆಕ್ ಮಾಡ್ತಾರೆ. ಆದರೆ ಅಂಥದ್ದೇನೂ ಸಿಗಲ್ಲ. ಈ ವರುಣ್ ಎಷ್ಟು ಚಾಲಾಕಿ ಅಂದರೆ ತನ್ನ ಮೊಬೈಲ್ ಮತ್ತು ಲ್ಯಾಪ್ಟಾಪ್ನಲ್ಲಿ ಸರ್ಚ್ ಹಿಸ್ಟ್ರಿ ಎಲ್ಲ ಡಿಲೀಟ್ ಮಾಡಿಟ್ಟಿದ್ದ. ಆದರೆ ಪೊಲೀಸರು ಎಲ್ಲ ರಿಕವರ್ ಮಾಡ್ತಾರೆ. ಗೂಗಲ್ನಲ್ಲಿ ಈ ಬದ್ಮಾಶ್ ವರುಣ್ ಏನೇನು ಸರ್ಚ್ ಮಾಡಿದ್ದ ಗೊತ್ತಾ? ವ್ಯಕ್ತಿಯ ಆರೋಗ್ಯ ಹೇಗೆ ಕೆಡಿಸೋದು, ಅವನು ಬೆಡ್ ರಿಡನ್ ಆಗೋ ಹಾಗೆ ಹೇಗೆ ಮಾಡೋದು, ಯಾವ ಕೆಮಿಕಲ್ ಯೂಸ್ ಮಾಡಬೇಕು, ಥೇಲಿಯಂ ಎಷ್ಟು ಅಪಾಯಕಾರಿ, ಇದೆಲ್ಲವನ್ನ ಸರ್ಚ್ ಮಾಡಿದ್ದ. ವರುಣ್ ಮನೆ ಸರ್ಚ್ ಮಾಡ್ತಾರೆ. ಅವನ ಮನೆಯಲ್ಲಿ ಅದೇ ಕೆಮಿಕಲ್ ಸಿಕ್ಕಿತ್ತು. ಹಾಗಾದ್ರೆ ವರುಣ್ ಅರೋರಾಗೆ ಈ ಕೆಮಿಕಲ್ ಎಲ್ಲಿ ಸಿಕ್ತು? ದೇವೇಂದರ್ ಶರ್ಮಾರ ಅಣ್ಣ ಎಸ್ ಎಂ ಶರ್ಮಾ ಅವರದ್ದು ಲಾರ್ಡ್ಸ್ ಹೋಮಿಯೋಪತಿ ಅನ್ನೋ ಒಂದು ಮೆಡಿಸಿನ್ ಕಂಪನಿ ಇತ್ತು. ಈ ಕಂಪನಿಯ ನಕಲಿ ಪೇಪರ್ಸ್ ಮಾಡಿಸಿ ಹರಿಯಾಣದ ಪಂಚಕುಲದಲ್ಲಿದ್ದ ಒಂದು ಕಂಪನಿಯಿಂದ ಇಪ್ಪತ್ತೈದು ಗ್ರಾಂ ಕೆಮಿಕಲ್ ಆರ್ಡರ್ ಮಾಡ್ತಾನೆ. ವಿಶೇಷ ಅಂದರೆ ವರುಣ್ ತನ್ನ ತಾಯಿ ಜಿಯಾ ಅರೋರಾ ಅಕೌಂಟ್ನಿಂದ ಪೇಮೆಂಟ್ ಮಾಡಿದ್ದ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೊಂದು ರೂಪಾಯಿ, ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚಲ್ಲಿ ಹದಿಮೂರು ಸಾವಿರದ ನಾಲ್ನೂರ ನಲವತ್ತು ರೂಪಾಯಿ ಪೇಮೆಂಟ್ ಮಾಡಿದ್ದ. ಗುರುಗ್ರಾಮ್ನಲ್ಲಿದ್ದ ತನ್ನ ಸೋದರ ಮಾವನ ಮನೆಯ ಅಡ್ರೆಸ್ ಕೊಟ್ಟಿದ್ದ. ಆದರೆ ಸೋದರ ಮಾವನಿಗೆ ಆ ಪಾರ್ಸಲಲ್ಲಿ ಏನಿದೆ ಅನ್ನೋದು ಗೊತ್ತಿರಲಿಲ್ಲ. ಇಷ್ಟೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿ ವರುಣ್ ಮುಂದೆ ಇಡ್ತಾರೆ. ಅವನು ತಪ್ಪಿಸ್ಕೊಳ್ಳೋಕೆ ಚಾನ್ಸೇ ಇರಲಿಲ್ಲ. ಸೊ ತಾನು ಮಾಡಿದ್ದ ಕ್ರೈಮ್ ಕನ್ಫೆಸ್ ಮಾಡ್ಕೊಂಡಿದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಆದರೆ ಇಷ್ಟು ತಲೆ ಉಪಯೋಗಿಸಿ ಭೀಕರವಾಗಿ ಕೊಲೆ ಮಾಡೋಕೆ ಏನು ಕಾರಣ? ಇಲ್ಲಿಂದ ಅಮ್ಮ ಮಗನ ಭಯಂಕರ ಕಥೆ ಸ್ಟಾರ್ಟ್ ಆಗುತ್ತೆ. ಸರ್, ಅದು ಎರಡು ಸಾವಿರದ ಒಂಬತ್ತು. ನನ್ನ ಮತ್ತು ದಿವ್ಯಾ ಮದುವೆ ಆಯಿತು. ಆದರೆ ಮದುವೆಯಾಗಿ ಆರು ವರ್ಷ ಆದರೂ ನಮಗೆ ಮಕ್ಕಳಾಗಿರಲಿಲ್ಲ. ಅದಕ್ಕೆ I V F ಮಾಡಿದ್ವಿ. ಎರಡು ಸಾವಿರದ ಹದಿನಾರು ಆಗಸ್ಟಲ್ಲಿ ನಮಗೆ ಅವಳಿ ಮಕ್ಕಳಾದವು. ಒಂದು ಹೆಣ್ಣು, ಒಂದು ಗಂಡು. ಮಕ್ಕಳಾದ್ಮೇಲೆ ಎರಡೂ ಫ್ಯಾಮಿಲಿಯವರು ಸಂತೋಷವಾಗಿದ್ರು. ಆದರೆ ಆ ಖುಷಿ ಜಾಸ್ತಿ ದಿನ ಇರಲಿಲ್ಲ.
ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ತಂದೆ ಚಂದರ್ಲಾಲ್ ತೀರ್ ಹೋದ್ರು. ಇದಾಗಿ ಮೂರು ತಿಂಗಳ ನಂತರ ದಿವ್ಯಾ ನ್ಯಾಚುರಲ್ ಆಗಿ ಕನ್ಸೀವ್ ಆಗಿದ್ಲು. ಆದರೆ ಸ್ವಲ್ಪ ಕಾಂಪ್ಲಿಕೇಶನ್ ಇದೆ ಅಂತ ಅಬಾರ್ಷನ್ ಮಾಡಿಸ್ತೀನಿ ಅಂದ್ಲು. ಬಟ್ ನನಗೆ ಮತ್ತು ನಮ್ಮ ಅಮ್ಮಗೆ ಅದು ಇಷ್ಟ ಇರಲಿಲ್ಲ. ನಮ್ಮ ಅಪ್ಪನೇ ಮತ್ತೆ ಹುಟ್ಟಿ ಬರ್ತಾರೆ ಅಂತ ನಾವು ನಂಬಿದ್ವಿ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಅವಳ ಡೆಲಿವರಿ ಡೇಟ್ ಕೂಡ ನಮ್ಮ ತಂದೆ ಬರ್ತ್ ಡೇಟ್ ಆಗಿತ್ತು. ಹೀಗಾಗಿ ಅಬಾರ್ಷನ್ ಮಾತು ಕೇಳಿ ಅಮ್ಮ ಮತ್ತು ನನಗೆ ಸಿಟ್ಟು ಬಂದಿತ್ತು. ಮನೆಯಲ್ಲಿ ಪ್ರತಿದಿನ ಇದೇ ವಿಚಾರಕ್ಕೆ ಜಗಳ ಆಗ್ತಾ ಇತ್ತು. ಹೀಗಿರುವಾಗ ಒಂದಿನ ನಮಗೆ ಹೇಳ್ದೆ ಕೇಳದೆ ದಿವ್ಯಾ ತನ್ನ ಅಪ್ಪ ಅಮ್ಮನ ಜೊತೆ ಮಾತಾಡಿ ಅಬಾರ್ಷನ್ ಮಾಡಿಸಿಬಿಟ್ಟಿದ್ಲು. ಇದರಿಂದ ಅವಳ ಮೇಲೆ ನನಗೆ ಕೋಪ ಜಾಸ್ತಿ ಆಗಿತ್ತು. ಅವಳನ್ನ ಮತ್ತು ಅವಳ ಕುಟುಂಬವನ್ನ ಸಾಯಿಸಬೇಕು ಅನಿಸಿತ್ತು. ನಾನು ಸದ್ದಾಂ ಹುಸೇನ್ ಮತ್ತು ಪುಟಿನ್ ಬಗ್ಗೆ ಓದಿದ್ದೆ. ಅವರು ತಮ್ಮ ಶತ್ರುಗಳಿಗೆ ಕೆಮಿಕಲ್ ಹಾಕಿ ಸಾಯಿಸ್ತಾರೆ ಅನ್ನೋ ಬಗ್ಗೆ ಸ್ಟಡಿ ಮಾಡಿದೆ. ನಿಜವಾಗ್ಲೂ ಇವನು ಮೆಂಟಲ್ ಗಿರಾಕಿ ಕಣ್ರಿ. ಮೊದಲು ಈಸಿಯಾಗಿ ಸಿಗೋ ಮರ್ಕ್ಯೂರಿ ಮತ್ತು ಲೆಡ್ ಉಪಯೋಗಿಸಿ ದಿವ್ಯಾ ಮನೆಯವರನ್ನ ಮುಗಿಸ್ಬೇಕು ಅಂದ್ಕೊಂಡೆ. ಆದರೆ ಇವೆರಡು ಸ್ಲೋ ಪಾಯ್ಸನ್ ಥರ ಆ್ಯಕ್ಟ್ ಮಾಡಲ್ಲ. ಇವುಗಳಿಂದ ವ್ಯಕ್ತಿ ಬೇಗ ಸತ್ತು ಹೋಗ್ತಾನೆ. ಸೊ ಆ ಪ್ಲಾನ್ ಕ್ಯಾನ್ಸಲ್ ಮಾಡಿದೆ ಅಂತ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಈ ಕೆಮಿಕಲ್ನ ವಿಶೇಷತೆ ಏನಂದರೆ ನಾರ್ಮಲ್ ಬ್ಲಡ್ ಟೆಸ್ಟಲ್ಲಿ ಇದು ಡಿಟೆಕ್ಟ್ ಆಗಲ್ಲ. ಇದು ಊಟದಲ್ಲಿ ಹಾಕಿದರೆ ಗೊತ್ತೇ ಆಗಲ್ಲ, ವಾಸನೆನೂ ಇರಲ್ಲ, ಬಣ್ಣನೂ ಇರಲ್ಲ, ಟೇಸ್ಟ್ ಕೂಡ ಇರಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಜನವರಿ ಮೂವತ್ತೊಂದಕ್ಕೆ ಒಮ್ಮೆ ದಿವ್ಯಾಗೆ ಮೀನು ಸಾರಲ್ಲಿ ಈ ಕೆಮಿಕಲ್ ಹಾಕಿ ತಿನ್ನಿಸಿದ್ದೆ. ಬಟ್ ಆವತ್ತು ಅವಳು ಕಮ್ಮಿ ತಿಂದಿದ್ಲು. ಸ್ವಲ್ಪ ಸಿಂಪ್ಟಮ್ಸ್ ಕಾಣಿಸಿದ್ರು ಅಷ್ಟಾಗಿ ಸೀರಿಯಸ್ ಆಗಲಿಲ್ಲ. ಅದಕ್ಕೆ ಸೆಕೆಂಡ್ ಟೈಮ್ ಮಾರ್ಚ್ ಒಂದಕ್ಕೆ ಸೇಮ್ ಕೆಮಿಕಲ್ ಆರ್ಡರ್ ಮಾಡಿದೆ. ಈ ಬಾರಿ ನನ್ನ ಪ್ಲಾನ್ ಸಕ್ಸಸ್ ಆಗಿತ್ತು ಅಂತ ಪೊಲೀಸರಿಗೆ ಹೇಳ್ತಾನೆ. ಅದು ಒಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದು. ವರುಣ್ ಹೆಂಡತಿ ದಿವ್ಯಾ ನರಳಿ ನರಳಿ ಪ್ರಾಣ ಬಿಟ್ಟಿದ್ಲು. ದೇವೇಂದರ್ ಶರ್ಮಾ ಬರೀ ಎರಡೇ ತಿಂಗಳಲ್ಲಿ ತನ್ನ ಇಡೀ ಕುಟುಂಬವನ್ನ ಕಳ್ಕೊಂಡಿದ್ರು. ವರುಣ್ನನ್ನ ಅರೆಸ್ಟ್ ಏನೋ ಮಾಡಿದ್ರು. ಆದರೆ ವರುಣ್ ಮತ್ತು ಜಿಯಾ ಅರೋರಾಗೆ ಶಿಕ್ಷೆ ಆಯ್ತಾ? ಈ ಬಗ್ಗೆ ಹೇಳ್ತೀವಿ ನೋಡಿ. ಈ ಕೇಸಲ್ಲಿ ತುಂಬಾ ಟ್ವಿಸ್ಟ್ ಇತ್ತು. ಪೊಲೀಸರು ಚಾರ್ಜ್ ಶೀಟ್ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಆದರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇವನ ಮೇಲಿನ ಪ್ರಿಯಾಂಕಾ ಕೊಲೆ ಕೇಸ್ನ ಒಪ್ಪಲಿಲ್ಲ. ಯಾಕಂದ್ರೆ ಪ್ರಿಯಾಂಕಾಳ ಪೋಸ್ಟ್ ಮಾರ್ಟಮ್ ಮಾಡಿರಲಿಲ್ಲ. ಅಲ್ಲದೆ B N K super speciality ಹಾಸ್ಪಿಟಲ್ನವರು ಅವಳ ಸಾವಿಗೆ ರೇಬೀಸ್ ಮತ್ತು ಗಿಲೆನ್ ಬೇರ್ ಸಿಂಡ್ರೋಮ್ ಕಾರಣ ಅಂತ ಡೆತ್ ರಿಪೋರ್ಟ್ ಕೊಟ್ಟಿದ್ರು. ದೇವೇಂದ್ರ ಶರ್ಮಾ ಆಸ್ಪತ್ರೆಯ ಇಬ್ಬರು ಡಾಕ್ಟರ್ಸ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಆದರೆ ಇವರ ಅಪೀಲನ್ನ ನ್ಯಾಯಾಲಯ ರಿಜೆಕ್ಟ್ ಮಾಡಿಬಿಡುತ್ತೆ. ಈ ಮಧ್ಯೆ ಪೊಲೀಸರಿಗೆ ಲಂಚ ಕೊಟ್ಟು ವರುಣ್ ತಪ್ಪಿಸಿಕೊಳ್ಳೋ ಪ್ರಯತ್ನವನ್ನೂ ಮಾಡಿದ್ದ. ನಂತರ ದೇವೇಂದ್ರ ಶರ್ಮಾ ಡೆಲ್ಲಿ ಹೈಕೋರ್ಟ್ಗೆ ಹೋಗ್ತಾರೆ. ವಿಶೇಷ ಅಂದರೆ ಇಷ್ಟೆಲ್ಲ ಆದರೂ ವರುಣ್ ತಾಯಿ ಜಿಯಾಳನ್ನ ಮಾತ್ರ ಪೊಲೀಸರು ಅರೆಸ್ಟ್ ಮಾಡಿರಲಿಲ್ಲ.
ಜಿಯಾಳನ್ನು ಕೂಡ ಬೇಗ ಬಂಧಿಸಬೇಕು ಅಂತ ದೇವೇಂದ್ರ ಮನವಿ ಮಾಡ್ತಾರೆ. ಆದರೆ ಈಕೆ ಕೇಸಲ್ಲಿ ಡೈರೆಕ್ಟ್ ಶಾಮೀಲಾಗಿರೋ ಬಗ್ಗೆ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಹೇಳಿ ದೇವೇಂದ್ರ ಅರ್ಜಿ ವಜಾ ಮಾಡುತ್ತೆ. ದೆಹಲಿ ಹೈಕೋರ್ಟ್ ಪ್ರಿಯಾಂಕಾ ಸಾವಿಗೆ ನಿಖರ ಕಾರಣ ತಿಳಿಯೋಕೆ ಹದಿನೈದು ಸ್ಪೆಷಲ್ ಡಾಕ್ಟರ್ಗಳ ಟೀಮ್ ಮಾಡೋಕೆ ಆದೇಶ ನೀಡ್ತು. ಪ್ರಿಯಾಂಕಾ ಸಾವಿನ ಕಾರಣದ ಬಗ್ಗೆ ರಿಪೋರ್ಟ್ ರೆಡಿ ಮಾಡಿ ಬೇಗ ಸಬ್ಮಿಟ್ ಮಾಡಬೇಕು ಅಂತ ಆರ್ಡರ್ ಕೊಟ್ಟಿತ್ತು. ಡಾಕ್ಟರ್ಗಳ ಟೀಮ್ ರಿಪೋರ್ಟ್ನಲ್ಲಿ ಪ್ರಿಯಾಂಕಾ ಸಾವಿಗೂ ಅದೇ ಕೆಮಿಕಲ್ ಕಾರಣ ಅಂತ ಹೇಳಿದರು. ಅಲ್ಲಿಗೆ ವರುಣ್ ವಿರುದ್ಧ ಮೂರು ಕೊಲೆ, ಎರಡು ಕೊಲೆಗೆ ಯತ್ನದ ಕೇಸ್ ದಾಖಲಾಗಿದೆ. ಈ ಕೇಸ್ ನಾಲ್ಕು ವರ್ಷದಿಂದ ನಡೀತಾನೆ ಇದೆ. ಸದ್ಯ ಅವನು ತಿಹಾರ್ ಜೈಲಲ್ಲಿದ್ದಾನೆ. ಇವನ ತಾಯಿ ಜಿಯಾ ಅರೋರಾ ಬೇಲ್ ಮೇಲೆ ಹೊರಗಿದ್ದಾಳೆ. ಮಗು ಪಡೆಯೋದು ಗಂಡ ಹೆಂಡತಿ ಇಬ್ಬರ ನಿರ್ಧಾರ ಆಗಿರಬೇಕು. ಕಾಂಪ್ಲಿಕೇಶನ್ಸ್ ಇದೆ ಅಂತ ಗೊತ್ತಾದ್ಮೇಲೆ ಮಗುನ ಅಬಾರ್ಟ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳಿದರೆ ಅದನ್ನು ಮಾಡೋದು ಒಳ್ಳೆಯದೇ ಅಲ್ವಾ? ಈ ವರುಣ್ ಮತ್ತು ಅವನ ತಾಯಿ ಸತ್ತವರು ಮತ್ತೆ ಹುಟ್ಟಿ ಬರ್ತಾರೆ ಅಂತ ಅಂದ್ಕೊಂಡು ದಿವ್ಯಾಳನ್ನ ಕೊಂದಿದ್ದು ಅಲ್ಲದೆ ಅವರ ಇಡೀ ಫ್ಯಾಮಿಲಿಯನ್ನೇ ಬರ್ಬರವಾಗಿ ಸಾಯಿಸಿದ್ದು ಅಕ್ಷಮ್ಯ ಅಲ್ವಾ? ಈ ವರುಣ್ ವಯಸ್ಸಾದ ಅಪ್ಪನಿಂದ ಮಕ್ಕಳನ್ನ ಮತ್ತು ಪಾರ್ಟ್ನರನ್ನ ಕಿತ್ಕೊಂಡಿದ್ದಾನೆ. ಆ ನಾಲ್ಕು ವರ್ಷದ ಮುಗ್ಧ ಕಂದಮ್ಮಗಳನ್ನ ಅಮ್ಮನಿಂದ ದೂರ ಮಾಡಿದ್ದಾನೆ. ಇವನಿಗೆ ಎಂಥ ಶಿಕ್ಷೆ ಆಗಬೇಕು? ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. ಅಂದಹಾಗೆ ನಿಮಗೆ ನಮ್ಮ ವಿಡಿಯೋ ಸ್ಲೋ ಅನಿಸಿದರೆ ನೀವು ಟೂ ಎಕ್ಸ್ ಸ್ಪೀಡ್ನಲ್ಲಿ ನೋಡಬಹುದು. ಎಲ್ಲರೂ ಸೇಫ್ ಆಗಿರಿ, ನಿಮ್ಮ ಮತ್ತು ನಿಮ್ಮವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇಂಥ ಮತ್ತಷ್ಟು ಕ್ರೈಮ್ ಸ್ಟೋರಿಗಳನ್ನು ನೋಡೋಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.